राणा की यहाँ वापिस आना ये मोदी सरकार की कूटनीति का बहुत बड़ी सफलता है।
ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಎಂಟರ ಮುಂಬೈ ದಾಳಿಯ ರೂವಾರಿ Tahawwur Rana ಭಾರತ ಹಸ್ತಾಂತರ ಪ್ರಕ್ರಿಯೆಯನ್ನ ಸ್ವಾಗತ ಮಾಡಿರೋ ಕೇಂದ್ರ ಗೃಹ ಸಚಿವ Amit Shah, ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ರಾಜತಾಂತ್ರಿಕ ನೈಪುಣ್ಯತೆಗೆ ಸಾಕ್ಷಿ ಅಂತ ಹೇಳಿದ್ದಾರೆ. ರಾಷ್ಟ್ರ ರಾಜಧಾನಿ ಹೊಸದಿಲ್ಲಿಯಲ್ಲಿ ಖಾಸಗಿ ಸುದ್ದಿವಾಹಿನಿಯ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ Amit Shah, Tahawwur Rana ಹಸ್ತಾಂತರ ಪ್ರಧಾನಿ ಮೋದಿ ಸರ್ಕಾರದ ದೊಡ್ಡ ರಾಜತಾಂತ್ರಿಕ ಯಶಸ್ಸು ಅಂತ ಬಣ್ಣಿಸಿದ್ದಾರೆ. Tahawwur Rana ಭಾರತದ ನ್ಯಾಯ ವ್ಯವಸ್ಥೆಯ ಅಡಿ ವಿಚಾರಣೆಗೆ ಗುರಿಯಾಗಲಿದ್ದಾನೆ ಅಂತಾನೂ Amit Shah ಸ್ಪಷ್ಟಪಡಿಸಿದ್ದಾರೆ. ಮುಂಬೈ ದಾಳಿಯ ರೂವಾರಿ Tahawwur Rana ಭಾರತಕ್ಕೆ ಹಸ್ತಾಂತರಗೊಂಡಿರುವುದು ಸಂತಸದ ವಿಚಾರ. ಭಾರತೀಯ ನ್ಯಾಯಾಲಯದಲ್ಲಿ ಆತನ ವಿಚಾರಣೆ ನಡೆಯಲಿರೋದು ಕೂಡ ನಿಜಕ್ಕೂ ದೊಡ್ಡ ಸಂಗತಿ. ಆತನ ಅಪರಾಧಗಳು ಸಾಬೀತಾಗಿ ಆತನಿಗೆ ಶಿಕ್ಷೆ ವಿಧಿಸೋ ಕ್ಷಣಗಳಿಗಾಗಿ ಸಮಸ್ತ ಭಾರತೀಯರು ಕಾಯ್ತಾ ಇದ್ದಾರೆ ಅಂತ Amit Shah ಹೇಳಿದ್ದಾರೆ. ತಹವೂರ್ ರಾಣಾನ ವಿಚಾರಣೆ ನಿಷ್ಪಕ್ಷಪಾತವಾಗಿ ನಡೆಯುತ್ತೆ. ಆತನಿಗೆ ತನ್ನ ವಾದ ಮಂಡಿಸೋದಕ್ಕೆ ಅವಕಾಶ ನೀಡಲಾಗುತ್ತೆ. ಆದರೆ ಆತ ಮಾನವೀಯತೆ ವಿರುದ್ಧವಾಗಿ ಘೋರ ಅಪರಾಧ ಎಸಗಿದ್ದು ಭಾರತೀಯ ನ್ಯಾಯ ವ್ಯವಸ್ಥೆ ಆತನ ಬಗ್ಗೆ ತಕ್ಕದಾದ ನಿರ್ಣಯ ಕೈಗೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ಡೌಟ್ ಬೇಡ ಅಂತಾನೂ ಹೇಳಿದ್ರು. ಇನ್ನು ತಹವೂರ್ ರಾಣಾನನ್ನ ಭಾರತಕ್ಕೆ ಕರೆತರುವಲ್ಲಿ ಮೋದಿ ಸರ್ಕಾರ ನಿರಂತರವಾಗಿ ಪ್ರಯತ್ನ ಪಡ್ತು. ಭಾರತದಲ್ಲಿ ಆತನ ವಿಚಾರಣೆ ನಡೆಯೋದು ತುಂಬಾ ಮಹತ್ವದ್ದು ಅಂತ ಅಮೆರಿಕಕ್ಕೆ ಮನವರಿಕೆ ಮಾಡಿಕೊಳ್ಳುವಲ್ಲಿ ಮೋದಿ ಸರ್ಕಾರ ಯಶಸ್ವಿಯಾಗಿದೆ. ಅಮೆರಿಕ ಕೂಡ ಭಾರತದ ಈ ಪ್ರಯತ್ನಗಳಿಗೆ ಮನ್ನಣೆ ನೀಡಿರುವುದು ಖುಷಿಯ ವಿಚಾರ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಎರಡ್ ಸಾವಿರದ ಎಂಟರ ಮುಂಬೈ ಭಯೋತ್ಪಾದಕ ದಾಳಿ ನೋವನ್ನ ದೇಶ ಇನ್ನೂ ಮರೆತಿಲ್ಲ, ಅದನ್ನ ಮರೆಯೋದಕ್ ಬಿಡೋದೂ ಇಲ್ಲ. ಮಾನವೀಯತೆ ಮೇಲೆ ನಡೆಸಿದ ಈ ಘೋರ ದಾಳಿಗೆ ತಪ್ಪಿತಸ್ಥರು ಶಿಕ್ಷೆಗೆ ಒಳಪಡಲೇಬೇಕು. ರಾಣಾ ಕೂಡ ಇದೀಗ ಇಂಥದ್ದೇ ಕಾನೂನು ಪ್ರಕ್ರಿಯೆಗೆ ಒಳಪಡ್ತಾನೆ. ಭಾರತದ ನ್ಯಾಯಿಕ ವ್ಯವಸ್ಥೆ ಅದೆಷ್ಟು ಗಟ್ಟಿಯಾಗಿದೆ ಅನ್ನೋದನ್ನ ತೋರಿಸೋದಕ್ಕೆ ಇದು ನಮಗೆ ಸಿಕ್ಕಿರೋ ಅವಕಾಶ ಅಂತಾನು ಹೇಳಿದ್ರು.
By D L S A because जो अक्यूज थे uh, उनके कोई अपने प्राइवेट काउंसिल नहीं थे। So under that authority we were representing him as remand advocates today. N I A sought twenty days remand, police sorry police custody, and the court was pleased to give uh, eighteen days uh, police custody uh, for the investigations. All the medicals uh, will be done uh, on a regular basis, and uh, medical checkup will be done when he is taken into custody and before he is brought to court uh, on the next date.
Sir एक बार हिंदी में बोल दीजिए, सर एक बार हिंदी में बोल दीजिए।
Since he's since he's extradited, since he's extradited, are there any special conditions as far as things are concerned?
एक एक नीचे कर लो यार mic please.
I, uh, the court has forbidden uh, the lawyers to speak about uh, the case and uh, about the accused.
Okay.
So that is an embargo that is there.
Sir एक बार हिंदी में बोल दीजिए।
Thank you so much.
N I A ने बीस दिन की पुलिस कस्टडी मांगी थी, कोर्ट ने अठारह दिन की कस्टडी दी है इन्वेस्टिगेशन के लिए और ये डायरेक्ट किया है कि कस्टडी में लेने से पहले और अगली डेट पे प्रोडक्शन से पहले भी कॉम्प्रिहेंसिव मेडिकल टेस्ट होंगे और बीच में जो भी उनकी मेडिकल रिक्वायरमेंट्स हैं उनको ध्यान में रखा।
क्या राणा को अब आने वाले समय में फिजिकली पेश किया जाएगा, वी सी के थ्रू ऐसी कोई बात हो?
नहीं, फिजिकली ही पेश किया जाएगा।
सर, NIA ने कुछ ऐसा आर्ग्यूमेंट्स दिए हैं कि उसको Mumbai ले जाना पड़ेगा या अलग अलग जगह जाना पड़ेगा?
Uh, मैं इस चीज़ पे कमेंट नहीं कर सकता क्योंकि कोर्ट ने स्ट्रिक्ट डायरेक्शंस दिए हैं कि इस केस के बारे में डिस्कस ना करें।
सर, एक बार अपना नाम बोल दें।
मैं मैं अपना नाम खुद भी नहीं बता सकता because that is something that
अच्छा, ठीक है सर, ठीक है, thank you sir.
ಅರವತ್ನಾಲ್ಕು ವರ್ಷದ ಪಾಕಿಸ್ತಾನಿ ಮೂಲದ ಕೆನಡಾದ ಉದ್ಯಮಿ Tahawwur Rana ಮೇಲೆ ತನ್ನ ಬಾಲ್ಯದ ಸ್ನೇಹಿತ ಮತ್ತು ಸಹ ಸಂಚುಕೋರ ಡೇವಿಡ್ ಕೋಲ್ಮನ್ ಹೆಡ್ಲಿ ಜೊತೆ ಸೇರ್ಕೊಂಡು ಎರಡ್ ಸಾವಿರದ ಎಂಟರಲ್ಲಿ Mumbai ದಾಳಿಯ ಯೋಜನೆ ರೂಪಿಸಿರೋ ಆರೋಪ ಇದೆ. ಲಷ್ಕರ್ ಎ ತೊಯ್ಬಾ ಭಯೋತ್ಪಾದಕರಿಗೆ ದಾಳಿಯ ಗುರಿಗಳ ಬಗ್ಗೆ ಸಹಾಯ ಮಾಡುವಲ್ಲಿ Tahawwur Rana ಪ್ರಮುಖ ಪಾತ್ರವನ್ನ ನಿರ್ವಹಿಸಿದ್ದ. ಭಯೋತ್ಪಾದನೆ ಆರೋಪದ ಅಡಿ ಅಮೆರಿಕದ ಚಿಕಾಗೋದಲ್ಲಿ ತಹವ್ವೂರ್ ರಾಣಾನನ್ನ ಎಫ್ಬಿಐ ಅರೆಸ್ಟ್ ಮಾಡಿತ್ತು. ಅಮೆರಿಕದ ಸುಪ್ರೀಂ ಕೋರ್ಟ್ನಲ್ಲಿ ಆತನ ಬಗ್ಗೆ ವಿಚಾರಣೆ ನಡೆದು ಶಿಕ್ಷೆಗೂ ಗುರಿಪಡಿಸಲಾಗಿತ್ತು. ಈಗ ರಾಣಾನನ್ನ Mumbai ದಾಳಿಯ ವಿಚಾರಣೆಗಾಗಿ ಭಾರತಕ್ಕೆ ಹಸ್ತಾಂತರ ಮಾಡೋದಕ್ಕೆ ಅಮೆರಿಕದ ಸುಪ್ರೀಂ ಕೋರ್ಟ್ ಒಪ್ಪಿಗೆ ಕೊಟ್ಟಿದ್ದು, ಯಾವ ರೀತಿ ವಿಚಾರಣೆ ನಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ಇನ್ನು NIA ತನಿಖೆಯನ್ನ ತೀವ್ರಗೊಳಿಸಲಿದ್ದು, ರಾಣಾನನ್ನ Mumbai ದಾಳಿಯ ಯೋಜನೆಯಲ್ಲಿ ಆತನ ಪಾತ್ರಕ್ಕೆ ಸಂಬಂಧಪಟ್ಟ ಎಲ್ಲಾ ಸಾಕ್ಷ್ಯಗಳನ್ನ ನ್ಯಾಯಾಲಯದ ಮುಂದೆ ಮಂಡಿಸುತ್ತೆ. ಈ ಘಟನೆ ಭಾರತದ ಭಯೋತ್ಪಾದನೆಯ ವಿರುದ್ಧದ ಹೋರಾಟದಲ್ಲಿ ಮಹತ್ವದ ಮೈಲುಗಲ್ಲು ಅಂತಾನೆ ಪರಿಗಣಿಸಲಾಗಿದೆ.
देखिए, मोदी सरकार का प्रयास है, मगर आज वो वापिस आएगा, हमारी अदालत के सामने पेश होगा, हमारे संविधान के तहत उसको सजा होगी। ये देश के लिए बहुत बड़ी उपलब्धि।